Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಉದ್ಯೋಗ ಎಕ್ಸ್ಪ್ರೆಸ್ ಚಾನಲಲ್ಲಿ ನಿಮಗೆ ಎರಡು ಪೋಸ್ಟ್ಗಳ ಬಗ್ಗೆ ಮಾಹಿತಿಯನ್ನು ಕೊಡಲಿದ್ದೇನೆ. ಚಾನಲನ್ನು ಸ್ಕಿಪ್ ಮಾಡದೆ ನೋಡಬೇಕು. ಉಡುಪಿ, ಮಂಗಳೂರು ಕಡೆಯಿಂದ ಉದ್ಯೋಗ ಅವಕಾಶ. ಓಕೆ, ಕುಂದಾಪುರದ ಕಡೆಯಲ್ಲೂ ಉದ್ಯೋಗದ ಅವಕಾಶ ಅವೈಲೇಬಲ್ ಇದೆ. ಹಾಗಾಗಿ ಯಾರು ಕೂಡ ಮಿಸ್ ಮಾಡದೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗಳಿಗೆ ವಿಡಿಯೋನ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಮೊದಲನೇ ಪೋಸ್ಟಾಗಿ ಇವರು ಶಿಕ್ಷಕರು ಬೇಕಂತ ಹೇಳಿದ್ದಾರೆ. Eden Way English Medium School, Banavasi, ಸಿರ್ಸಿಯಲ್ಲಿ ಅರ್ಹ ಶಿಕ್ಷಕರಿಂದ ಅರ್ಜಿಯನ್ನು ಆಹ್ವಾನಿಸ್ತಾರೆ. ಇದರಲ್ಲಿ ಇಂಗ್ಲೀಷ್ ಶಿಕ್ಷಕಿಯಾಗಿ BA, MA, BEd ಆದಂಥ ಒಂದು ಫೀಮೇಲು ಶಿಕ್ಷಕಿ ಬೇಕಂತ ಹೇಳಿದ್ದಾರೆ. ಹಾಗೆ ದೈಹಿಕ ಶಿಕ್ಷಣ ಸ್ಪೋರ್ಟ್ಸ್ ಆಗಿ BPEd physical education and ಸ್ಪೋರ್ಟ್ಸಿಗೆ ಒಂದು ಪುರುಷ ಮೇಲ್, ಅಂದರೆ ಮೇಲ್ ಟೀಚರ್ ಬೇಕಂತ ಹೇಳಿದ್ದಾರೆ. ಓಕೆ, ಉತ್ತಮ ಸ್ಯಾಲರಿ ಪ್ಯಾಕೇಜು ಕೂಡ ಕೊಡ್ತೇನೆ ಅಂತ ಹೇಳಿದ್ದಾರೆ. ಹಾಗೆ ಆಸಕ್ತಿ ಇದ್ದ ಅಭ್ಯರ್ಥಿಗಳಿದ್ದಾರಲ್ಲ, ಅವರು ಈ ಕೆಳಗಿನ ನಂಬರನ್ನು ಸಂಪರ್ಕಿಸಬಹುದು. ನಂಬರನ್ನು ನೋಟ್ ಮಾಡ್ಕೊಳ್ಳಿ. ದೂರವಾಣಿ ಸಂಖ್ಯೆ 8861633784. ಎರಡನೇ ನಂಬರು 7406097908. ಹಾಗೆ ಎರಡನೇ ಉದ್ಯೋಗ ಇದು ಮಹಾಲಕ್ಷ್ಮಿ ಸಸ್ಯಾಹಾರಿ ಹೋಟೆಲ್, ಕುಂದಾಪುರದಲ್ಲಿ ಬೇಕಾಗಿರುವಂಥ ಹುದ್ದೆಗಳು ಸೌತ್ ಇಂಡಿಯನ್ ಅಸಿಸ್ಟೆಂಟು, ದೋಸೆ ಮಾಡುವವರು, ಹೆಲ್ಪರು, ಕ್ಯಾಪ್ಟನ್ನು, ವೈಟರು, ಕಟ್ಟಿಂಗು ಮತ್ತು ರುಬ್ಬಿಂಗ್ ಮಾಡುವಂಥ ಸಿಬ್ಬಂದಿಗಳು ಬೇಕಂತ ಹೇಳಿದ್ದಾರೆ. ಓಕೆ, ಒಳ್ಳೆ ಸ್ಯಾಲ್ರಿ ಕೊಡ್ತೇನೆ ಅಂತ ಹೇಳಿದ್ದಾರೆ. ಕುಂದಾಪುರದ ಯಾರೇ ಸ್ಥಳೀಯರಿದ್ದರೂ ಕೂಡ ಇದನ್ನು ಮಿಸ್ ಮಾಡ್ಕೋಬೇಡಿ. ನಿಮಗೆ ಅಡುಗೆ ಕೆಲಸದಲ್ಲಿ ಇಂಟ್ರೆಸ್ಟ್ ಇದ್ದರೆ, ನೀವು ಕೆಲಸಕ್ಕೆ, ಹೋಟೆಲ್ ಕೆಲಸಕ್ಕೆ ಕೆಲಸ ಮಾಡಲಿಕ್ಕೆ ಇಷ್ಟ ಇದ್ದರೆ ನೀವು ನಂಬರ್ ಕೊಡ್ತೀನಿ, ನೋಟ್ ಮಾಡ್ಕೊಳ್ಳಿ. ದೂರವಾಣಿ ಸಂಖ್ಯೆ 9845884449. ಓಕೆ, ಎರಡನೇ ನಂಬರು 9880294648. ಓಕೆ ಫ್ರೆಂಡ್ಸ್, ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಓಕೆ, ಹಾಗೆ ನಿಮಗೆ ಇತರ ಉದ್ಯೋಗಗಳ ಬಗ್ಗೆ ಮಾಹಿತಿ ಬೇಕಾದರೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಚಾನಲ್ ಕಮೆಂಟ್ ಮುಖಾಂತರ ಕಮೆಂಟ್ ಮಾಡಿ. ನಿಮಗೆ ಬೇಕಾದ ಉದ್ಯೋಗ ಲಭ್ಯವಿದ್ದಾಗ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಓಕೆ, ಹಾಗೆ ವಿಡಿಯೋ ಇಷ್ಟವಾದರೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮ್ಮ ವೆಬ್ಸೈಟ್ ವಿಸಿಟ್ ಮಾಡೋದನ್ನು ಮರಿಬೇಡಿ, subscribesevi.xyz. ಹಾಗೆ ನಮ್ಮ ಟೆಲಿಗ್ರಾಮ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟರವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.